ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಮೂಡಿದ ಬಿರುಕು ಈಗ ಶಾಸಕ ದಿನಕರ್ ಶೆಟ್ಟಿ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ಸೋನಿ ನಡುವೆ ತೀವ್ರ ಸಂಘರ್ಷಕ್ಕೆ ಕಾರಣವಾಗಿದೆ. ಈ ವರದಿಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಕಳೆದ ಸರಿಸುಮಾರು 15 ವರ್ಷಗಳಿಂದಲೂ ಶಾಸಕ ದಿನಕರ್ ಶೆಟ್ಟಿ ಮತ್ತು ಸೂರಜ್ ಸೋನಿ ನಡುವೆ ರಾಜಕೀಯ ಪೈಪೋಟಿ ಇದೀಗ ವೈಷಮ್ಯಕ್ಕೆ ತಿರುಗುವಂತಾಗಿದೆ. ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ನೇರ ಪೈಪೋಟಿ ನೀಡುವವರು ಸೂರಜ್ ಸೋನಿ ಎಂಬುದನ್ನು ದಿನಕರ್ ಶೆಟ್ಟರು ಕೂಡ ಚೆನ್ನಾಗಿ ಅರಿತಿದ್ದಾರೆ. ಹಾಗಾಗಿ ಅವರು ಯಾವ ಕಾರಣಕ್ಕೂ ಸೋನಿಯನ್ನು ತಮ್ಮ ಬಿಜೆಪಿ ಪಕ್ಷದೊಳಕ್ಕೆ ಬಿಟ್ಟುಕೊಳ್ಳಲು ಸಿದ್ಧವಿಲ್ಲ. ಎಂಪಿ ಚುನಾವಣೆ ಪೂರ್ವದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆದಾಗ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಗೆಲ್ಲಿಸಿಕೊಳ್ಳುವವರಿಗೆ ಮಾತ್ರ ಎಂಬುದು ಇಡೀ ಕ್ಷೇತ್ರ ಜನತೆಗೆ ಗೊತ್ತಿರುವ ಸತ್ಯ. ಆದರೆ ಜೆಡಿಎಸ್ ಮಾತ್ರ ಇನ್ನು ಬಿಜೆಪಿಗೆ ಅಂಟಿಕೊಂಡಂತೆ ಕಾಣುತ್ತಿದೆಯೇ ಹೊರತು ಬಿಜೆಪಿ ಯಾವತ್ತೂ ಜೆಡಿಎಸ್ ಅನ್ನ ಸಹಿಸಲ್ಲ ಎಂಬುದನ್ನ ಬಿಜೆಪಿಯಲ್ಲಿ ನಡೆಯುತ್ತಿರುವ ರಾಜಕೀಯ ವಿದ್ಯಮಾನವೇ ಸಾಕ್ಷಿಯಾಗಿದೆ. ಶಾಸಕ ದಿನಕರ್ ಶೆಟ್ಟಿ ಮತ್ತು ಸೂರಜ್ ಸೋನಿ ನಡುವಿನ ರಾಜಕೀಯ ಹೋರಾಟ ನಿನ್ನೆ ಮೊನ್ನೆದಲ್ಲ, ಕಳೆದ 15 ವರ್ಷಗಳಿಂದಲೂ ನಡೆಯುತ್ತಲೇ ಇದೆ. ಜೆಡಿಎಸ್ನಲ್ಲಿ ಶಾಸಕರಾಗಿದ್ದ ದಿನಕರ್ ಶೆಟ್ಟಿ ಅವರಿಗೆ ಭವಿಷ್ಯದಲ್ಲಿ ಸೋನಿ ದೊಡ್ಡ ರಾಜಕೀಯ ಎದುರಾಳಿಯಾಗಿ ಬೆಳೆಯುವ ಸೂಚನೆ ಸಿಕ್ಕಿತ್ತು. ಹೋರಾಟದ ಮೂಲಕವೇ ಅಂದು ಬಿಜೆಪಿಯಲ್ಲಿ ಪ್ರಭಾವಿ ಮುಖಂಡರಾಗಿ ಬೆಳೆದಿದ್ದ ಸೋನಿಗೆ 2013ರಲ್ಲಿ ಬಿಜೆಪಿ ಟಿಕೆಟ್ ಕೂಡ ನೀಡಿ ಚುನಾವಣೆ ಕಣಕ್ಕಿಳಿಸಿತ್ತು. ಆಗ ಕ್ಷೇತ್ರದಲ್ಲಿ ಅಷ್ಟೊಂದು ಹಿಡಿತ ಸಾಧಿಸದ ಬಿಜೆಪಿ ಸೋಲು ಕಂಡರೂ 2018ರ ಚುನಾವಣೆ ಸಂದರ್ಭದಲ್ಲಿ ಪರೇಶ್ ಮೇಸ್ತನ ಸಾವು ಕೊಲೆ ರೂಪ ಪಡೆದು ಕರಾವಳಿ ಜಿಲ್ಲೆಯಲ್ಲಿ ಬಿಜೆಪಿಗೆ ನೂರಾನೆಯ ಬಲವನ್ನ ನೀಡಿತ್ತು. ಅಂತ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ಬಿಜೆಪಿಯಲ್ಲಿ ಶಾಸಕನಾಗಿ ಬೀಗುವ ಸುವರ್ಣ ಗಳಿಗೆಯಾಗಿತ್ತು. ಅಂತ ಸಂದರ್ಭದಲ್ಲಿ ಜೆಡಿಎಸ್ ತೊರೆದು ಬಿಜೆಪಿಗೆ ಬಂದ ದಿನಕರ್ ಶೆಟ್ಟಿ ಅವರು ತನ್ನ ರಾಜಕಾರಣದ ಚಾಣಾಕ್ಷತನವನ್ನೇ ಪ್ರದರ್ಶಿಸುವ ಮೂಲಕ ಬಿಜೆಪಿಯಲ್ಲಿ ಸೋನಿ ವಿರುದ್ಧವೇ ಬಣವೊಂದು ಸೃಷ್ಟಿಸಿ ಟಿಕೆಟ್ ಅನ್ನು ಕೂಡ ದಕ್ಕಿಸಿಕೊಂಡು ಮತ್ತೆ ಎರಡನೇ ಅವಧಿಗೆ ಶಾಸಕರಾದರು. ಸೋನಿ ಕೂಡ ಬಿಜೆಪಿ ತೊರೆದು ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆ ಕಣಕ್ಕಿಳಿದು ಸೋಲು ಕಂಡರು. ಬಳಿಕ ಬದಲಾದ ರಾಜಕಾರಣದ ಸನ್ನಿವೇಶದಿಂದ ಸೋನಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರ ಸಂಪರ್ಕದಿಂದ ಜೆಡಿಎಸ್ ಸೇರಿಕೊಂಡು ಕ್ಷೇತ್ರದಲ್ಲಿ ಸಾಮಾಜಿಕ ಕೆಲಸ ಮಾಡಿದ ಪರಿಣಾಮವೇ ಕಳೆದ 2023ರ ಎಂಎಲ್ಎ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ವಿರುದ್ಧ ಎದ್ದ ಅಸಮಾಧಾನದ ಹೊಗೆ ಶೆಟ್ಟರನ್ನ ಕಂಗೆಡಿಸಿತು. ಗೆಲುವು ಕಷ್ಟ ಎಂದುಕೊಂಡಿದ್ದ ಶೆಟ್ಟರಿಗೆ 3 ದಶಕಗಳ ಕುಟುಂಬದ ದ್ವೇಷವನ್ನು ಮರೆತು ಆಸರಿಯಾಗಿದ್ದು ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟರ ಬಣ ಎಂಬುದು ಈ ಕ್ಷೇತ್ರದ ಎಲ್ಲರಿಗೂ ತಿಳಿದ ವಿಚಾರ. ಆ ಬಣ ತಮ್ಮ ಸಮಾಜದ ಸಂಘಟನೆಯನ್ನು ಬಲಗೊಳಿಸಿಕೊಂಡು ಇತರೆ ಸಮಾಜದವರನ್ನ ವಿಶ್ವಾಸಕ್ಕೆ ಪಡೆದು ಯಾರೂ ಊಹಿಸದ ರೀತಿಯಲ್ಲಿ ಮತಬೇಟೆ ಮಾಡಿದ ಪರಿ ದಿನಕರ್ ಶೆಟ್ಟಿ ಅವರನ್ನ ಮೂರನೇ ಬಾರಿಗೂ ಶಾಸಕ ಸ್ಥಾನಕ್ಕೆ ಏರಿಸಿತ್ತು. ಇದರಿಂದ ದಿನಕರ್ ಶೆಟ್ಟಿ ಕೇವಲ 671 ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿ ಮೂರನೇ ಅವಧಿಗೆ ಶಾಸಕರಾಗಿ ಮತ್ತೆ ಅಧಿಕಾರ ಅನುಭವಿಸುವಂತಾಯಿತು. ಆದರೆ ದಿನಕರ್ ಶೆಟ್ಟರಿಗೆ ಶಾಸಕ ಸ್ಥಾನ ಕೊಡಿಸಿದ ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಮತ್ತು ಅವರ ಪುತ್ರ ರವಿಕುಮಾರ್ ಶೆಟ್ಟಿ ಮಾತ್ರ ಕಾಂಗ್ರೆಸ್ನಲ್ಲಿ ಮೂಲೆಗುಂಪಾದರು. ಒಮ್ಮೊಮ್ಮೆ ಇಂಥ ಕಹಿ ಸತ್ಯವನ್ನು ನೆನಪಿಸಿದರೆ ಕೆಲ ರಾಜಕಾರಣಿಗಳಿಗೆ ಬೇಸರ ಮೂಡುವುದು ಸಹಜ. ಆದರೆ ಸತ್ಯ ಯಾವತ್ತೂ ಸುಳ್ಳಾಗಲು ಸಾಧ್ಯವಿಲ್ಲ. ಹೈಕೋರ್ಟ್ನಲ್ಲಿ ದಿನಕರ್ ಶೆಟ್ಟರಿಗೆ ದೊರೆತ ಜಯವನ್ನ ವಿಜಯೋತ್ಸವವನ್ನಾಗಿ ಆಚರಿಸುವ ಮೂಲಕ ಮೈತ್ರಿಯಲ್ಲಿ ಹುಟ್ಟಿಕೊಂಡ ಬಿರುಕು ಈಗ ದಿನಕರ್ ಶೆಟ್ಟಿ ಮತ್ತು ಸೂರಜ್ ಸೋನಿ ನಡುವೆ ಬಿರುಗಾಳಿಯನ್ನೇ ಸೃಷ್ಟಿಸಿದೆ. ಶಾಸಕರು ನೀಡಿದ ಹೇಳಿಕೆಗೆ ಟಾಂಗ್ ನೀಡಿದ ಸೋನಿಗೆ ಮತ್ತೆ ದಿನಕರ್ ಶೆಟ್ಟರು ಮೈತ್ರಿ ಧರ್ಮದ ಪಾಠ ನಿಮ್ಮಿಂದ ಕಲಿಯಬೇಕಿಲ್ಲ ಎಂಬ ಖಡಕ್ ಸಂದೇಶವನ್ನೇ ಸೋನಿಗೆ ರವಾನಿಸಿದ ಶಾಸಕರು, ನಿಮಗೆ ತಾಕತ್ತಿದ್ದರೆ ಕ್ಷೇತ್ರದಲ್ಲಿ ನಡೆದ ಭ್ರಷ್ಟಾಚಾರವನ್ನು ದಾಖಲೆ ಸಮೇತ ಸಾಬೀತುಪಡಿಸಿ ದೂರು ದಾಖಲಿಸಿ ಎಂದು ನೇರವಾಗಿ ಸವಾಲು ಹಾಕಿದ್ದಾರೆ. ಶಾಸಕರು ಇಷ್ಟೊಂದು ಧೈರ್ಯವಾಗಿ ಸವಾಲು ಹಾಕಿದ್ದಾರೆ ಎಂದರೆ ಕ್ಷೇತ್ರದಲ್ಲಿ ಭ್ರಷ್ಟಾಚಾರವೇ ನಡೆದಿಲ್ಲವೇ ಎಂಬ ಪ್ರಶ್ನೆ ಕೂಡ ಮೂಡುವುದು ಸಹಜ. ಆದರೆ ಭ್ರಷ್ಟಾಚಾರ ಸಾಬೀತು ಮಾಡೋದು ಅಷ್ಟೊಂದು ಸುಲಭದ ಮಾತಲ್ಲ. ಒಂದು ವೇಳೆ ಸೋನಿ ದಾಖಲೆ ಸಮೇತ ಕಾನೂನು ಹೋರಾಟಕ್ಕೆ ಮುಂದಾದರೆ ಸಿಕ್ಕಿ ಬೀಳುವುದು ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟ ಇಂಜಿನಿಯರ್ಗಳು ಅಥವಾ ಅಧಿಕಾರಿಗಳು ಅನ್ನೋದು ಓಪನ್ ಸೀಕ್ರೆಟ್. ಅವರೆಲ್ಲರನ್ನ ಸೋನಿ ಯಾವ ಕಾರಣಕ್ಕೂ ಎದುರು ಹಾಕಿಕೊಳ್ಳಲ್ಲ ಎಂಬುದು ಶೆಟ್ಟರಿಗೆ ಚೆನ್ನಾಗಿ ಗೊತ್ತು. ಆ ಪ್ರಬಲ ವಿಶ್ವಾಸದಿಂದಲೇ ಈ ಸವಾಲು ಹಾಕಿದ್ದು ಎಂದು ಕೆಲ ಜೆಡಿಎಸ್ ಮುಖಂಡರು ಮಾತನಾಡಿಕೊಳ್ಳುವಂತಾಗಿದೆ. ಈ ಎಲ್ಲಾ ರಾಜಕೀಯ ವಿದ್ಯಮಾನಗಳಿಂದ ದಿನಕರ್ ಶೆಟ್ಟಿ ಅವರಿಗೆ ಓರ್ವ ಪ್ರಬಲ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದು ಸೂರಜ್ ಸೋನಿ ಎಂಬುದನ್ನು ಇಡೀ ಕ್ಷೇತ್ರದ ಜನ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅವರಿಬ್ಬರ ನಡುವೆ ರಾಜಕೀಯ ಜಟಾಪಟಿ, ಆರೋಪ ಪ್ರತ್ಯಾರೋಪಗಳ ಸಂಘರ್ಷ ನಡೆಯುವುದು ನಿರೀಕ್ಷಿತವೇ ಎಂಬುದು ಹಲವು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಏನೇ ಆಗಲಿ, ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಮೂಡಿದ ಬಿರುಕಿಗೆ ಶಾಸಕರು ತುಪ್ಪ ಸುರಿಯುವ ಮೂಲಕ ಬೆಂಕಿ ಹೊತ್ತಿಸಿದ್ದಾರೆ. ಅದು ಮುಂದೆ ಜ್ವಾಲೆಯಾಗಿ ಯಾವ ರೂಪ ಪಡೆಯುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.